ಇದು ಇದು the super mart ಅಂದ್ಬಿಟ್ಟು ನಾವು ಮಾಡಿರೋದು.
ಮಾರ್ಟ್
ನಮ್ಮದ್ರಲ್ಲಿ ಎ ಟು ಝೆಡ್ ಐಟಮ್ ಸಿಗಬೇಕು ಅಂತ ನಾವು ಮಾಡಿರೋದು. ಓಕೆ, ಗ್ರೋಸರಿಯಿಂದ ಹಿಡಿದು ಮಕ್ಕಳು ಆಟ ಆಡೋದು, ಟಾಯ್ಸ್, ಗಿಫ್ಟ್ ಐಟಮ್ಸ್ ಇದೆ, ರೇಷನ್ದು ಪ್ರತಿಯೊಂದು ಐಟಮ್ಸ್ ಎಲ್ಲ ಸಿಗುತ್ತೆ. ಅದು ಬಹಳ ಒಂದು ಏನು ಅಗ್ಗ ರಿಯಾಯಿತಿನ ದರದಲ್ಲಿ ದೊರೆಯುತ್ತದೆ ನಮಗೆ. ಇವಾಗ ಆಫರ್ ಕೊಟ್ಟಿದ್ದೀವಿ, ಚೆನ್ನಾಗಿ ಆಫರ್ ಇದೆ. ಓಕೆ, ದಿನಸಿ ಐಟಮ್ ಎಲ್ಲ ಸಿಗುತ್ತೆ, ಎಲ್ಲ ಐಟಮ್ ಇದೆ, ಎ ಟು ಝೆಡ್ ಎಲ್ಲ ಸಿಗುತ್ತೆ.
ದಿನಸಿ ಐಟಮ್ಸ್ ಎಲ್ಲ ಸಿಗುತ್ತೆ ನಿಮ್ಮಲ್ಲಿ?
ಯಾವುದು ಇಲ್ಲ ಅನ್ನೋದು ಇಲ್ಲ ನಮ್ಮ ಹತ್ರ. ಎಲ್ಲ ಐಟಮ್ಗಳನ್ನು ನಾವು ಈ ಹಾರೋಹಳ್ಳಿಯಲ್ಲಿ ಎಲ್ಲರಿಗೂ ಸಿಗಬೇಕಂತ ಮಾಡಿರೋದು.
ಎಷ್ಟು ಎಷ್ಟು ದಿನ ಆಫರ್ ಇರುತ್ತೆ ಸರ್?
ಸರ್ ಈ ಮೂ ಸರ್ ಮೂರು ದಿನ ಆಫರ್ ಇರುತ್ತೆ. ಈಗ ಮೂರು ದಿನದಲ್ಲಿ ಗ್ರಾಸರೀಸ್ ತೊಗೊಂಡ್ರೆ ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಒಂದು ರೂಪಾಯಿ ಶುಗರ್ ಕೊಡ್ತೀವಿ. ಅದೇ ಥರ ಕ್ಲಾತು, ಗಿಫ್ಟು ಅದೇನೇ ಪರ್ಚೇಸ್ ಮಾಡಿದ್ರು ಮೂರು ಸಾವಿರ ರೂಪಾಯಿಗೆ ಒಂದು ಸ್ಪೀಕರು, ಐದು ಸಾವಿರ ರೂಪಾಯಿಗೆ ಸಿಂಗಲ್ ಕಾಟು, ಹತ್ತು ಸಾವಿರ ರೂಪಾಯಿಗೆ ಡಬಲ್ ಕಾಟು, ಆ ಥರ ಆಫರ್ ಇಟ್ಟಿದ್ದೀವಿ.
ಮೂರು ದಿನ ಇರುತ್ತೆ.
ಮೂರು ದಿನ ಇರುತ್ತೆ.
ಸರ್, ಮತ್ತೆ ಬೇರೆ ಕಡೆನೂ ಇದೇ ಥರದ ಮೆಗಾ ಮಾರ್ಟ್ ಶುರು ಮಾಡೋ ಪ್ಲಾನಿಂಗ್ಸ್ ಎಲ್ಲ ಇದೆಯಾ?
ಸರ್ ನೋಡೋಣ ಸರ್, ನೆಕ್ಸ್ಟ್ ಫ್ಯೂಚರಲ್ಲಿ ಮಾಡಿದ್ರು ಮಾಡ್ಬೋದು, ನೋಡೋಣ, ಇನ್ನು ಅದ್ರ ಬಗ್ಗೆ ಐಡಿಯಾ ಇಲ್ಲ ಸರ್.
ತಮ್ಮ ಹೆಸರು ಹೇಳಿ
ದುರ್ಗೇಶ್ ನನ್ನ ಹೆಸರು ಅಂತೇಳಿ.
ಸರ್. ಹಾರೋಹಳ್ಳಿ ಭಾಗದ ಜನಕ್ಕೆ ನೀವು ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಸರ್, ಏನೂ ಇಲ್ಲ, ನಮ್ಮ ಮಾರ್ಟಿಗೆ ಬಂದೆಲ್ಲ ವಿಸಿಟ್ ಮಾಡಬೇಕು, ಒಂದು ಸರ್ತಿ ಎಲ್ಲ ಐಟಮ್ ನೋಡಬೇಕು. ರಿಯಾಯಿತಿ ಎಲ್ಲ ಕಮ್ಮಿ ದರದಲ್ಲಿ ಕೊಡ್ತಾಯಿದ್ದೀವಿ ನಾವು. ಅಂದರೆ ಬೇರೆ ಕಡೆ ಕೊಡೋದಕ್ಕಿಂತ ಒಂದು ಐದು ಪರ್ಸೆಂಟ್ ಕಮ್ಮಿ ಕೊಡ್ತಾಯಿದ್ದೀವಿ. ಬೇರೆ ಕಡೆ ಸಹ ಕಾಸ್ಟ್ ಎಲ್ಗೂ ವ್ಯತ್ಯಾಸ ಇರೋಲ್ಲ, ನಮ್ಮಲ್ಲಿ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ಸರ್, ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹತ್ತು
ಬೆಳಗ್ಗೆ ಎಷ್ಟೊತ್ತು ತೆಗೆಯುತ್ತೆ, ರಾತ್ರಿ ಎಷ್ಟೊತ್ತು ಮುಚ್ಚುತ್ತೆ?
ರಾತ್ರಿ ಹತ್ತು ಗಂಟೆ.
ಗಂಟೆವರೆಗೂ ಇರುತ್ತೆ. ಅಂದರೆ ನಮ್ಮಲ್ಲೆಲ್ಲ ಕ್ಲಾತ್, ಬಟ್ಟೆ, ಗಿಫ್ಟ್ ಐಟಮ್ಸು, Ration items, stationery, A to Z ಎಲ್ಲ ಐಟಮ್ಸ್ ಇರುತ್ತೆ. ಐಸ್ ಕ್ರೀಮ್ಸು.
ವಾರದಲ್ಲಿ ಎಲ್ಲ ದಿನ ತೆಗ್ದಿರ್ತೀರಾ ಇಲ್ಲ ರಜೆಯನ್ನ?
ರಜೆ ಏನಿಲ್ಲ ಸರ್, ಆಲ್ಮೋಸ್ಟ್ ಎಲ್ಲ ದಿನ ತೆಗ್ದಿರ್ತೀವಿ. ಆಫರ್ಗಳು ಇರುತ್ತೆ. ಇನ್ನು ಮುಂದೆ ಮುಂದೆ ಹಬ್ಬಗಳಿಗೂ ಆಫರ್ ಕೊಡ್ತೀವಿ ನಾವು. ಇವಾಗ ಸ್ಟಾರ್ಟಿಂಗ್ ಮಾಡಿದ್ದೀವಿ ಆಫರು.
ರವೀಂದ್ರನಾಥ್ ಅಂತ 'ದಿ ಸೂಪರ್ ಮಾರ್ಟ್' ಅಂತ ಹೊಸ್ದಾಗಿ ಒಂದು ಹಾರೋಹಳ್ಳಿಲಿ ಎಲ್ಲೂ ಇಲ್ಲದೆ ಇರೋಂಥದ್ದು ಮಾರ್ಟ್ ಒಂದು ಮಾಡಿದ್ವಿ. ಹಾರೋಹಳ್ಳಿಲಿ ಯಾವ ಈ ಸರೌಂಡಿಂಗಲ್ಲಿ ಎಲ್ಲೂ ಇಲ್ಲ ಈ ಥರದ್ದು. ಆ ಥರದ್ದೊಂದು ಮಾರ್ಟ್ ಮಾಡಿದ್ವಿ. ಜನಗಳಿಗೆ ಈಸಿಯಾಗಿ ಎಲ್ಲ ಥರ ಐಟಮ್ಗಳು ಸಿಗಬೇಕು ಅಂತೇಳಿ ಒಂದೇ ಜಾಗದಲ್ಲಿ ಎಲ್ಲ ಥರ ಐಟಮ್, ನೀವು ದಿನಸಿಯಿಂದ ತೊಗೊಂಡು ಟಾಯ್ಸು, ಗಿಫ್ಟು, ಕ್ಲಾತ್ಸು, ಕ್ಲಾತ್ಸಲ್ಲಿ ವುಮೆನ್ಸು, ಮೆನ್ಸು, ಚಿಲ್ಡ್ರನ್ಸು ಎಲ್ಲ ಥರದ ಬಟ್ಟೆಗಳು, almost daily wears, maximum daily wears concentration ಮಾಡಿ ಎಲ್ಲ ಥರ ಬಟ್ಟೆಗಳು ಹಾಕಿದ್ದೀವಿ. ಮತ್ತು
ಬಟ್ಟೆಗಳು ಸೇರಿದಂಗೆ ದಿನಸಿ ಅಂಗಡಿ, ದಿನಸಿ ವಸ್ತುಗಳು ಕೂಡ ಸಿಗುತ್ತೆ.
ದಿನಸಿ ವಸ್ತುಗಳು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಐಟಮ್ಗಳು ಸಿಗುತ್ತೆ ಸರ್. ಇವನ್ ನಂದಿನಿ ಪ್ರಾಡಕ್ಟ್ಸು, ನಂದಿನಿದು ತೊಗೊಂಡು ಎಲ್ಲ ಥರ ನಂದಿನಿ ಪ್ರಾಡಕ್ಟ್ಸು ಸಿಗ್ತದೆ. Daily uses daily uses daily home needs, ನಿಮಗೆ ಬೇಕರಿ ಐಟಮ್ಸಿಂದ ಹಿಡಿದು ಬೇರೆ ಸ್ಪೋರ್ಟ್ಸ್ ಐಟಮ್ಸು, ಟಾಯ್ಸ್ ಐಟಮ್ಸು, ಎಲ್ಲ ಥರದ ಐಟಮ್ಸ್ಗಳು ಮ್ಯಾಕ್ಸಿಮಮ್.
ಬೇರೆ ಬೇರೆ ಮಾಲ್ಗಳಲ್ಲೆಲ್ಲ ಆಫರ್ ಇರುತ್ತೆ, ನಿಮ್ಮಲ್ಲಿ ಇರುತ್ತಾ?
ಸರ್, ನಮ್ಮಲ್ಲಿ ಎಮ್ ಆರ್ ಪಿ ರೇಟ್ಗಿಂತ mini maximum ninety nine percent ಐಟಮ್ಗಳಿಗೆ ಮ್ಯಾ ಎಮ್ ಆರ್ ಪಿ ರೇಟ್ಗಿಂತ ಡಿಸ್ಕೌಂಟ್ ಇದ್ದೇ ಇರುತ್ತೆ ಸರ್. ಯಾರು ಎನಿ ಟೈಮ್ ಬಂದ್ರೂ ಇದ್ದೇ ಇರುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಯಾವುದೋ ಒಂದೊಂದು ಪರ್ಸೆಂಟಲ್ಲಿ ಇರ್ಬ ಇಲ್ಲದೆ ಇರ್ಬೋದು, ಬಟ್ ನೈಂಟಿ ನೈನ್ ಪರ್ಸೆಂಟ್ ಐಟಮ್ಗಿದೆ. ಈಗ ಓಪನಿಂಗ್ ಆಫರ್ ಅಂತ ಹೇಳ್ಬಿಟ್ಟು ಹದಿನಾಲ್ಕು, ಹದಿನೈದು, ಹದಿನಾರು ಮೂರು ದಿವಸಕ್ಕೆ ಮಿನಿಮಮ್ ಒಂದು ಸಾವಿರ ರೂಪಾಯಿ ಗ್ರಾಸರಿ ತೊಗೊಂಡ್ರೆ ಒಂದು ಕೆ ಜಿ ಸಕ್ಕರೆನ ಒಂದು ರೂಪಾಯಿ ಕೊಡ್ತಾಯಿದ್ದೀವಿ. ಮೂರು ಸಾವಿರ ರೂಪಾಯಿ ಮೇಲ್ಗಡೆ ಗ್ರಾಸರಿ ಬಿಟ್ಟು ಬೇರೆ ಅದರ್ ಐಟಮ್ಸ್ ತೊಗೊಂಡವ್ರಿಗೆ ಒಂದು speaker worth rupees around five hundred something ಅದನ್ನು ಕೊಡ್ತಾಯಿದ್ದೀವಿ. ಅದೇ ಥರ ಐದು ಸಾವಿರದ ಮೇಲ್ಗಡೆ ತೊಗೊಂಡ್ರೆ ಒಂದು single cot bed, bedsheet ಒಳ್ಳೆ ಕ್ವಾಲಿಟಿದು ಆ ಥರದ್ದು ಕೊಡ್ತಾಯಿದ್ದೀವಿ. ಇನ್ನು ಹತ್ತು ಸಾವಿರ ರೂಪಾಯಿ ಮೇಲ್ಗಡೆ ತೊಗೊಂಡ್ರೆ ten thousand worth ten thousand ಮೇಲ್ಗಡೆ ತೊಗೊಂಡ್ರೆ ಟೂ ತೌಸಂಡ್ ಮೇಲ್ಗಡೆ ವರ್ತಿಂದು ಒಂದು ಡಬಲ್ ಕಾಟ್ ಬೆಡ್ಶೀಟ್ ಕೊಡ್ತಾಯಿದ್ದೀವಿ. ಈ ಥರ ತ್ರೀ ಡೇಸ್ ಕೊಡ್ತಾಯಿದ್ದೀವಿ ಸರ್.
ಹಾರೋಹಳ್ಳಿ ಭಾಗದ ಜನಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ನೀವು?
ಸರ್, ಎಲ್ರಿಗೂ ಅವ್ರ ಮನೆ ವಸ್ತುಗಳು ಏನೇನು ಬೇಕಾಗತ್ತೆ ಎಲ್ಲ ಒಂದೇ ಸೂರಿನಲ್ಲಿ ಸಿಗುತ್ತೆ. ತುಂಬ ದೂರಕ್ಕೆ ಹೋಗಬೇಕು ಅಂತೇನಿಲ್ಲ. ಬೆಂಗಳೂರು ಈಗ ತುಂಬ ಜನ ಬೆಂಗಳೂರು ಹುಡ್ಕೊಂಡು ಹೋಗ್ತಾಯಿದ್ರು. ಅಂಥದ್ದು ಅಂಥ ಜನಗಳಿಗೆ ಹೇಳೋದು, ಅಲ್ಲೆಲ್ಲ ಹೋಗೋದ್ಕಿಂತ ಇಲ್ಲಿ ಬನ್ನಿ, ಒಂದ್ಸಲಿ ನೋಡಿ, ನಿಮ್ಗೆ ಅನುಕೂಲ ಆಗುತ್ತೆ. ಡೆಫಿನೆಟ್ಲಿ ನಿಮಗೇನು ಬೇಕೋ ಅದನ್ನು ಮಾಡಿದ್ದೀವಿ. ನಿಮ್ಗೆ ಅನುಕೂಲ ಆಗೋ ಥರ ಏನು ಬೇಕೋ ಅದನ್ನು ಮಾಡಿದ್ದೀವಿ. ನಿಮ್ದು ಏನಾರ ಬೇರೆ ಸಜೆಷನ್ಸ್ ಇದ್ದರೂ ಬಂದು ಮಾಡಿ, ನಮಗೇನು ಹೇಳಿ, ನಿಮ್ಮ ಸಜೆಷನ್ಸು ನಾವು ತೊಗೊಳ್ತೀವಿ. ಬೇರೆ ಏನೇ ಕಂಪ್ಲೇಂಟ್ಸ್ ಇದ್ರೂ ನಾವು ಅಟೆಂಡ್ ಮಾಡಿ ಕ್ಲಿಯರ್ ಮಾಡ್ತೀವಿ.
ಎಲ್ಲ ವಸ್ತುಗಳು ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ.
ಡೆಫಿನೆಟ್ಲಿ ಸರ್, ಎಲ್ಲ ಐಟಮ್ಸು ರೀಸನಬಲ್ ಸಿಗುತ್ತೆ.
ಯಾಕಂದರೆ ಕೆಲವು ಮ- ಪ- ಕೆಲವು ಮಾರ್ಟ್ಸಲ್ಲಿ ಬಟ್ಟೆಗಳಿರಲ್ಲ, ಬರೀ ದಿನಸಿ ಐಟಮ್ಸ್ ಇರುತ್ತೆ.
ಸರ್, ನೀವು ಹಾರೋಹಳ್ಳಿ ಸರೌಂಡಿಂಗೆಲ್ಲ ಈ ಥರದ್ದು ಯಾವುದೂ ನೋಡಿಲ್ಲ ಸರ್.
ನೀವು ನಿಮ್ಮಲ್ಲಿ ಬಟ್ಟೆ ಕೂಡ ಸೇಲ್ ಮಾಡ್ತೀರಾ?
ಆ ಥರ ಅಂತೂ ಮಾಡಿದ್ದೀವಿ. ಬಟ್ಟೆಯಿಂದ ಹಿಡಿದು ಗಿಫ್ಟಿಂದ ಹಿಡಿದು ಎಲ್ಲದೂ ಒಂದೇ ಸೂರಲ್ಲಿ ಸಿಗುತ್ತೆ. ಆ ಥರ ಐಟಮ್ಗಳು ಎಲ್ಲದೂ ಇದೆ ಮತ್ತು ಎಲ್ಲ ರೀಸನಬಲ್ ರೇಟ್ಸಲ್ಲೇ ಇದೆ. ಯಾವುದು ಮ್ಯಾಕ್ಸಿಮಮ್ ರೇಟ್ ಅಂತ ಯಾರೂ ಹೇಳೋಕ್ಕೆ ಚಾನ್ಸ್ ಇಲ್ಲ. ಕ್ವಾಲಿಟಿ ವೈಸಸ್ಸೇ ಎಲ್ಲ ಕ್ವಾಲಿಟಿ ಐಟಮ್ಸೇ ಹಾಕ್ಸ್ತಾ ಇರೋದು. ಕ್ವಾಲಿಟಿಲಿ ನೋ ಕಾಂಪ್ರಮೈಸ್.
ಇವತ್ತು ಕಸ್ಟಮರ್ ರೆಸ್ಪಾನ್ಸ್ ಯಾವ ಯಾವ ರೀತಿ ಇದೆ ಸರ್?
ಸೂಪರಾಗಿದೆ ಸರ್, ಅದ್ರ ಬಗ್ಗೆ ನೋ ಇದು ಡಿಸ್ಕಷನ್ನೇ ಇಲ್ಲ. ನೋ, ಈಗಲೇ ನಿಮ್ಮ ಮುಂದೆನೇ ಕಾಣಿಸ್ತಾ ಇದೆ, ಕಸ್ಟಮರ್ಸ್ ಇಲ್ಲೇ ಕಾಣಿಸ್ತಾ ಇದ್ದಾರೆ.
ತುಂಬ ಜನ ಬರ್ತಾರೆ.
ಕಂಟಿನ್ಯೂಟಿ ಇದೆ, ಬೆಳಗಿಂದನೂ ನಮಗೆ ಇದೇ ಥರ ಕ್ರೌಡ್ ಇದೆ.
ವಾರದ ಎಲ್ಲ ದಿನ ತೆಗ್ದಿರ್ತೀರಾ?
Hundred percent sir. Morning seven to ten o'clock, night ten ten ಓ ಕ್ಲಾಕ್ವರೆಗೂ ಆ ವಾರದ ಏಳು ದಿನವೂ ಓಪನ್ ಇರುತ್ತೆ.
ತಮ್ಮ ಹೆಸರು ಹೇಳಿ ಸರ್.
ಸರ್, ರವೀಂದ್ರನಾಥ್. ನಮ್ಮ ಪಾರ್ಟ್ನರ್ಸ್ ಅವರು ದುರ್ಗೇಶು ಮತ್ತು ರಾಜು ಅಂತ.